ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾಜ್ಯ ಬಿಜೆಪಿಗೆ ಸಂಬಂಧಪಟ್ಟಂತೆ ಸಿಕ್ಕಾಪಟ್ಟೆ ಕಗ್ಗಂಟು ಸೃಷ್ಟಿಯಾಗಿದೆ. Bommai ಅವರು ಡೆಲ್ಲಿಯಲ್ಲಿ ಬಿಗ್ ಶಾಕ್ ಕೊಟ್ರ ಯಡಿಯೂರಪ್ಪನವ್ರಿಗೆ. ಈಗ ಕೇಳ್ಬರ್ತಿರೋದು, ರಾಜ್ಯ ಬಿಜೆಪಿಲಿ ಕೇಳ್ಬರ್ತಿರೋದು, ಯಾರಿಂದ Bommai ಅವರು CM ಆದ್ರೋ ಅದೇ Bommai ಅವರು ಯಡಿಯೂರಪ್ಪನವ್ರಿಗೆ ದೊಡ್ಡ ಶಾಕ್ ಕೊಟ್ಟಿದ್ದಾರೆ ಅಂತ. ಅಸಲಿಗೆ ಏನಾಗ್ತಿದೆ? ಬೇರೆ ಎಲ್ಲ ಬಹುತೇಕ ರಾಜ್ಯಗಳ ಅಧ್ಯಕ್ಷ ಆಯ್ಕೆ ಆದರೂ ಕೂಡ ಇಲ್ಲಿ ಮಾತ್ರ ಘೋಷಣೆ ಆಗ್ತಿಲ್ಲ. ನಡೀತಾ ಇರೋದು ಏನು? ಡೀಟೇಲ್ಸ್ ಕೊಡ್ತಾ ಹೋಗ್ತೀವಿ. ಲೇಟೆಸ್ಟ್ ಅಪ್ಡೇಟ್ ಬಗ್ಗೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ನೋಡಿ, ಈಗ ಅಕ್ಕಪಕ್ಕದ ರಾಜ್ಯಗಳದ್ದೆಲ್ಲ ಘೋಷಣೆ ಆಗಿದೆ. ಅದು ಕೂಡ ಸರ್ಪ್ರೈಸೇ. ಅಲ್ಲಿ ಸುಮಾರು ರಾಜ್ಯಗಳಲ್ಲಿ ತುಂಬ ಪಕ್ಷದಲ್ಲಿ ಮಾಸ್ ಲೀಡರ್ ಜೊತೆ ರೀತಿಯಲ್ಲಿ ಗುರುತಿಸ್ಕೊಂಡಿರೋರ್ನ ಬಿಟ್ಟು ಸಂಘಟನಾ ಶಕ್ತಿ ಇರೋರ್ನ ಹುಡುಕಿ ಹುಡುಕಿ ಕೆಲವು ರಾಜ್ಯಗಳಲ್ಲಿ ಆಯ್ಕೆ ಮಾಡಿದ್ದಾರೆ. ಶಾಸಕರು ರಾಜೀನಾಮೆ, ಅವರು ಇವರು ರಾಜೀನಾಮೆ ಕೊಟ್ಟರು ಸೆಡ್ಡು ಹೊಡೆಯೋ ರೀತಿಯಲ್ಲಿ ಹೈಕಮಾಂಡ್ ನಿರ್ಧಾರ ಇದೆ, ನಮ್ಮ ನಿರ್ಧಾರ ಇದು ಪಾಲಿಸಬೇಕು ಅಂತ. ಕರ್ನಾಟಕದಲ್ಲಿ ಮಾತ್ರ ಯಾವುದೋ ಒಂದು ಘೋಷಣೆ ಅವರು ನಿರ್ಧಾರ ತಗೊಂಡು ಖಡಕ್ಕಾಗಿ ಅನೌನ್ಸ್ಮೆಂಟ್ ಮಾಡೋಕ್ಕಾಗದ ಪರಿಸ್ಥಿತಿ ಸೃಷ್ಟಿಯಾಗಿದೆಯಾ? ಈಗ Vijayendra ಅವ್ರನ್ನು ಕೂರಿಸ್ಕೊಂಡು prhlad joshi ಅವರು ಬೇರೆ ಬೇರೆ ಜಿಲ್ಲೆಗಳ ಅಸಮಾಧಾನಿತರ ಜೊತೆ ಮೀಟಿಂಗ್ ಮಾಡ್ತಿರೋದು ನೋಡಿದ್ರೆ ಮೇಲ್ನೋಟಕ್ಕಂತೂ Vijayendra ಮರು ಆಯ್ಕೆ ಆಗ್ತಾರೆ, ಅದಕ್ಕೆ ಮೀಟಿಂಗ್ ಮಾಡ್ತಿದ್ದಾರೆ ಅಂತಾನೆ ಅಲ್ವಾ ಚರ್ಚೆ ಆಗ್ತಿರೋದು. ಇಲ್ಲ ಅಂದಿದ್ರೆ ಮೀಟಿಂಗ್ ಯಾಕೆ ಮಾಡ್ಬೇಕಿತ್ತು? ಅವ್ರು ಬದಲಾಗ್ತಾರೆ ಅನ್ನೋದಾದ್ರೆ ಬಹಳಷ್ಟು ಜನ ಖುಷಿಯಾಗಿರ್ತಾರೆ ಅಂದಿದ್ರೆ ಎಸ್ ಅಂತ ಬದಲಾವಣೆನೇ ಮಾಡ್ಬಿಡ್ಬೋದಿತ್ತು. ಆದ್ರೆ ಹೈಕಮಾಂಡ್ ಸೂಚನೆ ಮೇರೆಗೆ prhlad joshi ಅವರು ಎಲ್ಲ ಸಂಧಾನ ಸೂತ್ರವನ್ನ ರೆಡಿ ಮಾಡ್ಕೊಂಡು ಬಂದಿದ್ದಾರೆ, ಮಾತು ಕೂರಿಸಿದ್ದಾರೆ ಅಂದ್ರೆ ಅವರು ಕಂಟಿನ್ಯೂ ಆಗ್ತಾರೆ ಅನ್ನೋ ವಿಶ್ಲೇಷಣೆನೇ ಕೇಳಿ ಬರ್ತಿರೋದು ಇದುವರೆಗೂ ಕೂಡ. ಈಗ ನೋಡಿ, ಡೆಲ್ಲಿಯಲ್ಲಿ Bommai ಅವರು ಸತತ ಪ್ರಯತ್ನವನ್ನ ಮುಂದುವರಿಸಿದ್ದಾರೆ. ಯಡಿಯೂರಪ್ಪನವರ ಕಣ್ಣು ಕೆಂಪಾಗಿದೆ ಈ ಒಂದು ವಿಚಾರ. Bommai ಅವರು ಯಡಿಯೂರಪ್ಪನವರಿಂದ CM ಏನೋ ಆದ್ರು, ಆದ್ರೆ ಅದಾದ ಮೇಲೆ ಅವರಿಬ್ಬರ ಸಂಬಂಧ ಹಳಸಿತು ಅನ್ನೋದು ಅವರು CM ಆಗಿದ್ದಾಗಲೇ, Bommai ಅವರು ಮುಖ್ಯಮಂತ್ರಿ ಆಗಿದ್ದಾಗಲೂ ಚರ್ಚೆ ಆಯ್ತು. ತುಂಬಾನೇ ಭಿನ್ನಾಭಿಪ್ರಾಯಗಳು ಬರ್ತಿದ್ದಾವೆ, ಹಸ್ತಕ್ಷೇಪ ಅದು ಇದು ಅಂದ್ಕೊಂಡು ಸುಮಾರು ಚರ್ಚೆ ಆಯ್ತು. Vijayendra ಅವರಿಂದಾಗಿ Bommai ಅವರು ಸಿಟ್ಟಾಗಿದ್ದಾರಾ, ಅಥವಾ ಎಲೆಕ್ಷನ್ನಲ್ಲಿ 23 ಎಲೆಕ್ಷನಲ್ಲಿ ತನ್ನ ನಾಯಕತ್ವದ ಸೋಲು ಅನ್ನೋ ರೀತಿ ಬಿಂಬಿತ ಆಯ್ತಲ್ಲ, ಸೋಲೋದಕ್ಕೆ ಇವರೇ ಕಾರಣ ಆದ್ರು ಅನ್ನೋ ರೀತಿ ಅವ್ರ ಮನಸ್ಸಲ್ಲಿ ಕೇಳಿ ಬರ್ತಿದೆ ಆರೋಪ ಅಲ್ಲಿ ಇಲ್ಲಿ ಇತ್ತಲ್ಲ. Bommai ಅವ್ರಿಗೂ ಪಾಪ ಬೇಜಾರಿದೆ ಅಂತ Yatnal ಅವರೆಲ್ಲ ಓಪನ್ ಆಗಿ ಹೇಳಿದ್ರು. ಇಂಥ ಕಾರಣಗಳ ಒಟ್ಟಿನಲ್ಲಿ Bommai ಅವರು ಇತ್ತೀಚೆಗೆ ಸಂಪೂರ್ಣವಾಗಿ Vijayendra ಯಡಿಯೂರಪ್ಪನವರಿಂದ ದೂರ ಆಗಿದ್ದಾರಂತೆ. ಎಲ್ಲೂ ಒಂದ್ಸಲ ಮುಖ ಕೂಡ ನೋಡಿದ ರೀತಿಯಲ್ಲಿ ಮುನಿಸ್ಕೊಂಡಿದ್ದಾರಂತೆ. Vijayendra ಜೊತೆ ಮತ್ತು ಯಡಿಯೂರಪ್ಪನವ್ರ ಜೊತೆಗೆ ಇತ್ತೀಚಿನ ದಿನಗಳಲ್ಲೇ Bommai ಅವರು ಮುಖಾಮುಖಿಯೇ ಆಗಿಲ್ಲ ಅನ್ನೋ ಸುದ್ದಿಗಳು ಕೇಳಿ ಬರ್ತಿದ್ದು. ಈಗ Bommai ಅವರು ತನಗ್ ಕೊಡಿ, ಇಲ್ಲ ಸುನಿಲ್ ಕುಮಾರ್ ಅವ್ರಿಗಾದ್ರೂ ಕೊಡಿ, ಬೇರೆಯವ್ರಿಗಾದ್ರೂ ಕೊಡಿ ಅನ್ನೋ ರೀತಿ ಪಟ್ಟು ಹಿಡಿದು ಡೆಲ್ಲಿಲಿ ಕೂತಿದ್ದಾರೆ ಅನ್ನೋದು ಸುದ್ದಿ. ಸೊ ಶತಾಯಗತಾಯ Vijayendra ಅವ್ರಿಗೆ ಅಧ್ಯಕ್ಷ ಕುರ್ಚಿ ತಪ್ಪಿಸೋದಿಕ್ಕೆ ದೊಡ್ಡ ಪ್ರಯತ್ನ ಆಗ್ತಿದೆ. ಈಗ ನಿನ್ನೇನು ಜಾರಕಿಹೊಳಿ ಅವ್ರ ಮನೆಗೆ Yatnal ಹೋಗಿದ್ದು, ಉಚ್ಚಾಟಿತ ಆದ್ರೂ ಒಳಗೊಳಗೆ ಪ್ರಯತ್ನ ಜೋರಾಗಿ ನಡೀತಾ ಇದೆ ಅವ್ರ ಕಡೆಯಿಂದ. ಹೇಗಾದ್ರೂ ಎಲ್ಲ ಶಕ್ತಿಗಳು ಒಗ್ಗೂಡಿ Vijayendra ಕೆಳಗಿಳಿಸ್ಬೇಕು ಅನ್ನೋ ಕಡೆ ಕ್ಷಣದ ಕ್ಲೈಮ್ಯಾಕ್ಸ್ನ ಆಟ ಬದಲಿಸುವ ಪ್ರಯತ್ನ ದೊಡ್ಡ ಮಟ್ಟದಲ್ಲಿ ಕಾಣಿಸ್ತಿದೆ. ಅದರಲ್ಲಿ Bommai ಅವ್ರ ಪಾತ್ರ ಜೋರಾಗಿದೆಯಾ? ಈಗ ಮೇಲ್ನೋಟಕ್ಕೆ ಕಂಡು ಬರೋ ಪ್ರಕಾರ ಹಿಂದುಳಿದ ವರ್ಗಕ್ಕೆ ಯಾವುದಾದ್ರೂ ಒಂದು ಹುದ್ದೆ ಕೊಡ್ತಾರಾ ಅಂತೆಲ್ಲ ಚರ್ಚೆಗಳಾಗ್ತಿದ್ರು ಕೂಡ ಚಾನ್ಸಸ್ ಕಡಿಮೆ. ಲಿಂಗಾಯತ ಮತ್ತು ಒಕ್ಕಲಿಗ ಕಾಂಬಿನೇಷನ್ನಲ್ಲೇ ಮುಂದುವರಿಯುತ್ತೆ ಅಂತ ಹೇಳ್ತಾ ಇರೋದು. ಈಗ JDS Vokkaliga community ಬಲ ಕುಮಾರಸ್ವಾಮಿ ಅವರೇ ಇದ್ದಾರಲ್ಲ ಅನ್ನೋ ಥರ ಕಂಡು ಬಂದರೂ ಕೂಡ ದೊಡ್ಡ ಮಟ್ಟದ ಬದಲಾವಣೆ ಏನು BJPಯಲ್ಲಿ ಆಗಲ್ಲ. ಒಕ್ಕಲಿಗ ಲಿಂಗಾಯತ ಎರಡೇ ಕಮ್ಯುನಿಟಿ ನಡುವೆನೇ ಹಂಚಿಕೆ ಆಗೋ ಚಾನ್ಸಸ್ ಜಾಸ್ತಿ. ಈ ಸಲ ಕೂಡ ಬದಲಾವಣೆ ಮಾಡಿದ್ರೂ ಕೂಡ ಈ ಕಮ್ಯುನಿಟಿಲೇ ಆಗ್ತಾರೆ ಅನ್ನೋ ಚರ್ಚೆನೆ ಜೋರಾಗಿ ಆಗ್ತಾ ಇದೆ. ಸೊ ಯಾರಾಗಲಿದ್ದಾರೆ ಅಧ್ಯಕ್ಷರು? Vijayendra ಮರು ಆಯ್ಕೆ ಘೋಷಣೆ ಮಾಡೋದಕ್ಕೆ ಯಾಕಿಷ್ಟು ಕಷ್ಟ ಆಗ್ತಿದೆ ಹೈಕಮಾಂಡ್ಗೆ ಅನ್ನೋದೇ ಈಗ ಬಹಳ ಗಮನ ಸೆಳೀತಾ ಇರುವ ವಿಚಾರ. ಸೊ ಏನಾದರೂ ಸರ್ಪ್ರೈಸ್ ಕಾದಿದೆಯಾ ಕಡೆ ಕ್ಷಣದಲ್ಲಿ ಅಂಥ ಚರ್ಚೆಗಳು ಜೋರಾಗಿ ಆಗ್ತಾ ಇದೆ. ಈಗ ಅಶೋಕ್ ಅವರು ಬದಲಾಗ್ಬಿಡ್ತಾರಾ ಅಥವಾ Vijayendra ಬದಲಾಗ್ತಾರಾ ಅನ್ನೋ ಚರ್ಚೆ ಸುಮಾರು ಒಂದು 10 ದಿನಗಳಿಂದ ಜೋರಾಗಿದೆ. ಯಾಕಂದ್ರೆ ಇದು ಕ್ಲೈಮ್ಯಾಕ್ಸು. ನರೇಂದ್ರ Modi ಅವರು ಬರ್ತಾ ಇದ್ದ ಹಾಗೆ 9:10ಕ್ಕೆ ಇಲ್ಲಿ ಕರ್ನಾಟಕದ ಫೈನಲ್ ಆಗಿ ರಾಷ್ಟ್ರಾಧ್ಯಕ್ಷರ ಆಯ್ಕೆಯೂ ಆಗಬೇಕು. ಸೊ ಮಾನ್ಸೂನ್ ಸೆಷನ್ ಶುರುವಾಗೋದ್ರ ಒಳಗಡೆ ಇದು ಫೈನಲ್ ಆಗಲೇಬೇಕು, ಅದಕ್ಕಿಂತ ಮುಂದಂತೂ ಹೋಗಲ್ಲ. ಹಾಗಾಗಿ ಈಗ ಯಾರು ಬದಲಾಗ್ತಾರೆ, ಎರಡು ಕುರ್ಚಿಲಿ ಯಾವ ಕುರ್ಚಿ ಖಾಲಿ ಆಗುತ್ತೆ, ಎಲ್ಲಿ ಹೊಸಬರು ಬಂದು ಕೂರ್ತಾರೆ ಅನ್ನೋ ಪ್ರಶ್ನೆಗೆ ಪಕ್ಷದ ಒಳಗಡೆ ಚರ್ಚೆ ಆಗ್ತಿರೋದೇನು. ಪ್ರತಿಪಕ್ಷ ನಾಯಕರನ್ನೆಲ್ಲ ಪದೇ ಪದೇ ಚೇಂಜ್ ಮಾಡಲ್ಲ ಹಾಗೆಲ್ಲ. ಆರ್ ಅಶೋಕ್ ಅವ್ರ ಕಾನ್ಫಿಡೆನ್ಸ್ ಅದು. ನಮ್ಮನ್ನ ಸದ್ಯ ಚೇಂಜ್ ಮಾಡೋ ಮೂಡಲ್ಲಂತೂ ಹೈಕಮಾಂಡ್ ಇಲ್ಲ. ಅಧ್ಯಕ್ಷ ಕುರ್ಚಿ ಕುರಿತಂತೆಯೇ ತುಂಬಾ ಚರ್ಚೆ ಆಗ್ತಿರೋದು. ಅಂದ್ರೆ ಎಲ್ಲರೂ ಪ್ರಯತ್ನ ಮಾಡ್ತಿರೋದೇ ಅಧ್ಯಕ್ಷ ಕುರ್ಚಿ ಬಗ್ಗೆ ಅನ್ನೋ ಥರದ ಒಪಿನಿಯನ್ನು BJP ಒಳಗಡೆ ಕೇಳಿ ಬರ್ತಿದೆ. ಅಶೋಕ್ ಅವರು ಆರಾಮಾಗಿ ಕಾನ್ಫಿಡೆನ್ಸ್ ಅಲ್ಲಿ ಇದ್ದಾರೆ, Vijayendra ಅವ್ರಿಗೆ ತಲೆನೋವು ಜಾಸ್ತಿ ಆಗಿದೆ ಈಗ ಅಂತ. ಸೊ ಎಲ್ಲರ ಪ್ರಯತ್ನ ದೊಡ್ಡ ಮಟ್ಟದಲ್ಲಿ ನಡೀತಾ ಇದ್ದು ಹೈಕಮಾಂಡ್ ನಿರ್ಧಾರವೇ ಫೈನಲ್ ಅಲ್ವಾ? ಯಾರು ಎಷ್ಟು ಪ್ರಯತ್ನ ಮಾಡಿದ್ರು ಕಡೆಗೆ ಹೈಕಮಾಂಡ್ ಆಲೋಚನೆ ಏನು ಅನ್ನೋದಷ್ಟೇ ಫೈನಲ್ಲು.
ಪಕ್ಷದಲ್ಲಿ ಮತ್ತೆ Yatnal ರು ಈಶ್ವರಪ್ಪನವರು ಹೊರಗಡೆ ಹೋಗಿರುವಂತ
ರಾಜ್ಯಾಧ್ಯಕ್ಷರ ಹುದ್ದೆ ಯಾವುದೇ ಗೊಂದಲ ಇಲ್ಲ. ಸೂಕ್ತ ಸಮಯದಲ್ಲಿ ನಮ್ಮ ಪಕ್ಷದ ಹಿರಿಯ, ಯಾಕಂದ್ರ ಇಡೀ ದೇಶದಲ್ಲಿರುವಂತಹ 30 ರಾಜ್ಯಗಳಲ್ಲೂ ಸಹಿತ ಎಲ್ಲರ ಜೊತೆಗೆ ಮಾತುಕತೆಯನ್ನ ಮಾಡಿ ಯಾಕಂದ್ರೆ ಈಗ ಇದೇನಿದೆಲ್ಲ ನಾ ಹಿಂಗ್ ಹೇಳಿದ ತಕ್ಷಣ ಮೊನ್ನೆ ಯಾವುದೋ ಒಂದು ಟಿವಿ ಒಳಗೆ ನೀವು ಹಾಕಿದ್ರಿ ಹೊಸ ರಾಜ್ಯಾಧ್ಯಕ್ಷರನ್ನು ಮಾಡ್ತಾರೆ ಅಂತ. ನಾ ಹಂಗ ಹೇಳ್ತಾ ಇಲ್ಲ. ನಾ ಹೇಳುದು ಇಡೀ ದೇಶದೊಳಗ ಈಗೇನ್ ನಮ್ದು ಮೆಂಬರ್ಶಿಪ್ ಅಭಿಯಾನ ಆಯ್ತು ಅಂದ್ರೆ ಇದನ್ನ ನಾವು ಸಂಘಟನಾ ಪರ್ವ ಅಂತ ಕರಿತೀವಿ. ಈ ಮೆಂಬರ್ಶಿಪ್ ಆದ ನಂತರ ಬೂತ್ ಲೆವೆಲ್ದಿಂದ ಮೆಂಬರ್ಶಿಪ್ ಶುರು ಮಾಡಿ, ಆ ಬೂತ್ ಲೆವೆಲ್ದಿಂದ ನಾವು ಮಂಡಲ್ ಲೆವೆಲಿಗೆ ಬಂದು, ಮಂಡಲ್ ಲೆವೆಲ್ದಿಂದ ಜಿಲ್ಲಾ, ಜಿಲ್ಲಾದಿಂದ ರಾಜ್ಯ, ರಾಜ್ಯದಿಂದ ದೇಶದ ಅಧ್ಯಕ್ಷರನ್ನ ಆರಿಸ್ಬೇಕು. ಇದು ಸಿಸ್ಟಮ್ ಇದು. ಅಲ್ಲಲ್ಲಿ ಈ ವೋಟರ್ಸು ಕ್ರಿಯೇಟ್ ಆಗ್ತಾ ಹೋಗ್ತಾರೆ. ಹೆಂಗೆ ನೀವು ಬೂತದಲ್ಲಿ ಬಂದಂಥವ್ರು ಅವರು ಬೂತ್ ಅಧ್ಯಕ್ಷನ ಆರಿಸ್ತಾರ, ಅದರೊಳಗಿನ ಬೂತ್ ಅಧ್ಯಕ್ಷರು ಮತ್ತು ಆಕ್ಟಿವ್ ಸದಸ್ಯರು ಸೇರಿ ಮಂಡಲ ಅಧ್ಯಕ್ಷರನ್ನ ಆರಿಸ್ತಾರೆ. ಹಿಂಗೆ ಅದಕ್ಕೊಂದು ಇಲೆಕ್ಟ್ರಲ್ ಕಾಲೇಜು ಕ್ರಿಯೇಟ್ ಆಗ್ತಾ ಹೋಗ್ತದೆ.
ಸರ್, ಹಂಗೆ ಕ್ರಿಯೇಟ್ ಆಗಿದ್ದೇ ಈಗ Vijayendra ಅವ್ರನ್ನ ಒಪ್ಕೊಳ್ತಾ ಇಲ್ಲ.
ಆ ಇಲೆಕ್ಟ್ರಲ್ ಕಾಲೇಜು ಎಲ್ಲ ರಾಜ್ಯಗಳಲ್ಲಿ ಆದ ನಂತರ ಅಲ್ಲಿನ ರಾಜ್ಯದ ಪ್ರಮುಖರ ಜೊತೆಗೆ ಮಾತಾಡಿ, ಅವರು 2 ವರ್ಷದ ಹಿಂದೆ ನಾಮಿನೇಟ್ ಆಗಿರಲಿ, ಯಾವುದೇ ರಾಜ್ಯದಲ್ಲಿ 1 ವರ್ಷದಿಂದ ನಾಮಿನೇಟ್ ಆಗಿರಲಿ, 6 ತಿಂಗಳ ಹಿಂದೆ ನಾಮಿನೇಟ್ ಆಗಿದ್ದಿರಲಿ, ಲೋಕಸಭಾ ಚುನಾವಣೆ ಟೈಮ್ದಲ್ಲಿ ಕೆಲವು ಅಧ್ಯಕ್ಷರು ಅವ್ರನ್ನೆಲ್ಲರನ್ನೂ ಸಹಿತ ಮತ್ತೊಮ್ಮೆ ಪುನರಾಯ್ಕೆಯ ಪ್ರೊಸೆಸ್ ಆಗ್ಲೇಬೇಕು. ಯಾಕಂದ್ರೆ ಅವತ್ತು ಆದಂಥ ಅಧ್ಯಕ್ಷರು ನಾಮಿನೇಟೆಡ್ ಅಧ್ಯಕ್ಷರು, ಇವತ್ತು ಆಗುವಂತ ಯಾರು 3 ವರ್ಷಗಳ ಕಾಲ ಇಲೆಕ್ಟೆಡ್ ಅಧ್ಯಕ್ಷರು. ಹಾಗಾಗಿ ಈ ಪ್ರೊಸೆಸ್ ಎಲ್ಲ ಕಡೆ ನಡೀತದೆ, ಯಾವ ಗೊಂದಲನೂ ಇಲ್ಲ.
ಈ ಕ್ಷಣದವರೆಗೂ Vijayendra ಅವರು ಕಂಟಿನ್ಯೂ ಆಗ್ತಾರೆ. 1.5 ವರ್ಷಕ್ಕಷ್ಟೇನಾ ಮತ್ತೆ, ಅಥವಾ ಮತ್ತು ಉಳಿದಿರೋ 3 ವರ್ಷಕ್ಕ ಅನ್ನೋದು ಕ್ಲಾರಿಟಿ ಇಲ್ಲದೆ ಇದ್ರು ಸದ್ಯಕ್ಕೆ Vijayendra ಅವರ ಮುಂದುವರಿಕೆ ಖಚಿತ ಅನ್ನೋ ಥರ ಅನಿಸ್ತಾ ಇತ್ತು. ಆದರೆ ಡೆಲ್ಲಿಯಲ್ಲಿ ಜೋರು ಬೆಳವಣಿಗೆಗಳಾಗ್ತಿದ್ದಾವೆ, ಪ್ರಯತ್ನ ಸಿಕ್ಕಾಪಟ್ಟೆ ನಡೀತಿದೆ. ಅದೇನಾದರೂ ಫಲ ಕೊಡೋ ಚಾನ್ಸಸ್ ಇದೆಯಾ? ಸೋಮಣ್ಣ ಅವರು, Bommai ಅವರು, ಇನ್ನೊಬ್ರು ಮತ್ತೊಬ್ರು ಏನೇನು ಮ್ಯಾಜಿಕ್ ಮಾಡ್ತಾರೆ ಕಡೆ ಕ್ಷಣದಲ್ಲಿ ನೋಡಬೇಕು. ಗಡ್ಕರಿ ಅವ್ರ ಜೊತೆ ಎಲ್ಲ ಮೀಟಿಂಗ್ ಆಗಿದೆ ಕುಮಾರ್ ಬಂಗಾರಪ್ಪ ಅವ್ರದ್ದು. ಹಾಗಾಗಿ ರೋಚಕ ಘಟ್ಟಕ್ಕೆ ಹೋಗಿದೆ ಈಗ ರಾಜ್ಯ ಬಿಜೆಪಿ ಅಧ್ಯಕ್ಷ ಕುರ್ಚಿಗೆ ಸಂಬಂಧಪಟ್ಟಂತೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.